ನಮಸ್ಕಾರ, ಚಾಣಕ್ಯ ಎಕ್ಸ್ಪ್ರೆಸ್ಗೆ ಸ್ವಾಗತ. ಪ್ರಧಾನಿ ಮೋದಿಜಿಯವರು ತೆರಿಗೆ ಕಡಿಮೆ ಮಾಡಿರೋದ್ರಿಂದ ಕುಷ್ಟಗಿ ಪಟ್ಟಣದ ಶ್ರೀ ಮಾರುತಿ ವೃತ್ತದಲ್ಲಿ BJP ಕಾರ್ಯಕರ್ತರು ಪಟಾಕಿ ಸಿಡಿಸಿ ಸಿಹಿ ಹಂಚಿ ಸಂಭ್ರಮಿಸಿದ್ರು. BJP ಯುವ ಮೋರ್ಚಾ ಅಧ್ಯಕ್ಷ ಉಮೇಶ್ ಯಾದವ್ ಮಾತನಾಡಿ, ಪ್ರಧಾನಿ ಮೋದಿಜಿಯವರು ಜಿಎಸ್ಟಿ ದರವನ್ನ ಕಡಿಮೆಗೊಳಿಸಿರುವುದು ಸಣ್ಣ ಪುಟ್ಟ ವ್ಯಾಪಾರಸ್ಥರಿಗೆ ಜಿಎಸ್ಟಿ ಭಾರ ಇಳಿಸಿದ್ದಾರೆ. ಮೋದಿಜಿಯವರು ರೈತರ ಬೆನ್ನೆಲುಬಾಗಿ ನಿಂತಿದ್ದಾರೆ ಎಂದರು. BJP ಮಂಡಲದ ತಾಲೂಕಾ ಅಧ್ಯಕ್ಷ ಮಹಾಂತೇಶ್ ಬಾದಾಮಿ ಮಾತನಾಡಿ, ಸಾಮಾನ್ಯ ರೈತಾಪಿ ವರ್ಗದವರು ಮತ್ತು ಬಡವರ ಹಿತದೃಷ್ಟಿಯಿಂದ ತೆರಿಗೆ ದರವನ್ನ ಮೋದಿಜಿಯವರು ಕಡಿತಗೊಳಿಸಿದ್ದಾರೆ. ಗೃಹೋಪಯೋಗಿ ವಸ್ತುಗಳಲ್ಲೂ ಕೂಡ ಜಿಎಸ್ಟಿ ದರ ಕಡಿತವಾಗಿದೆ ಎಂದರು. ನಿವೃತ್ತ ಸೈನಿಕ ಭೀಮನಗೌಡ ಜಾಲಿಹಾಳ್ ಮಾತನಾಡಿ, ಜಿಎಸ್ಟಿ ದರ ನಾಲ್ಕು ಹಂತಗಳಲ್ಲಿತ್ತು. ಈ ಮೊದಲು ಇವಾಗ ಎರಡು ಸಾಲುಗಳನ್ನ ಮಾಡಿದ್ದಾರೆ. ಜಿಎಸ್ಟಿ ದರ ಕಡಿಮೆ ಮಾಡಿರೋದ್ರಿಂದ ಸಣ್ಣ ಪುಟ್ಟ ವ್ಯಾಪಾರಸ್ಥರಿಗೆ ಬಹಳ ಅನುಕೂಲವಾಗಿದೆ. ಮೋದಿಜಿಯವರು ಅಧಿಕಾರಕ್ಕೆ ಬಂದ ಮೇಲೆ ಭಾರತ ದೇಶ ಪ್ರಪಂಚದಲ್ಲೇ ನಂಬರ್ ಒನ್ ಸ್ಥಾನದಲ್ಲಿದೆ ಎಂದರು. ಈ ಸಂದರ್ಭದಲ್ಲಿ ಪುರಸಭೆ ಅಧ್ಯಕ್ಷ ಮಹಾಂತೇಶ್ ಕಲ್ಲಬಾವಿ, ಸದಸ್ಯರಾದ ಅಂಬಣ್ಣ ಭಜಂತ್ರಿ, ವೀರೇಶ್ ಗೌಡ ಬೇದವಟ್ಟಿ, ಪ್ರಭು ಶಂಕರಗೌಡ, ಶೈಲಜಾ ಬಾಗಲಿ, ಸುಖಮುನಿಸ್ವಾಮಿ ಗುರುವಿನ್, ಸಂಗನಗೌಡ ಜೈನರ್, ದುಂಡನಗೌಡ ಪಾಟೀಲ್, ದೊಡ್ಡಪ್ಪ ನಾಯಕ್, ದ್ಯಾಮಣ್ಣ ವಣಗೇರಿ, ಬಸವರಾಜ್ ಗುಮಗೇರಿ ಸೇರಿದಂತೆ ನೂರಾರು ಕಾರ್ಯಕರ್ತರು ಪಾಲ್ಗೊಂಡಿದ್ರು. ವರದಿಗಾರರು Sharanappa Lainath, Hiremannapura, Chanakya Express news bureau, Kushtagi.
ಸರ್ಕಾರಕ್ಕೆ ಏನಿವತ್ತ ಕೇಂದ್ರ ಸರ್ಕಾರ ಈ ಹಿಂದೆ ಇರ್ತಕ್ಕಂಥ ಜಿ ಎಸ್ ಟಿ ದರವನ್ನು ಇವತ್ತ ಸಾಮಾನ್ಯ ರೈತಾಪಿ ವರ್ಗ ಇರ್ಬೋದು, ಬಡವರ ಹಿತದೃಷ್ಟಿಯಿಂದ ಇಟ್ಟುಕೊಂಡು ಇವತ್ತು ಜಿ ಎಸ್ ಟಿ ದರವನ್ನು ಕಡಿಮೆ ಮಾಡಿದ್ದಾರೆ. ಇವತ್ತ ಟ್ರ್ಯಾಕ್ಟರ್ ಖರೀದಿ ಮಾಡ್ಬೇಕಾದ್ರೆ, ಒಬ್ಬ ರೈತರು ಟ್ರ್ಯಾಕ್ಟರ್ ಖರೀದಿ ಮಾಡ್ಬೇಕಾದ್ರ ಸುಮಾರು ಜಿ ಎಸ್ ಟಿ ದರ ಕಡಿಮೆ ಆಗಿದೆ. ಒಂದು ಸೈಕಲ್ ಮೋಟರ್ ಖರೀದಿ ಮಾಡ್ಬೇಕಾದ್ರೆ ಒಂದು ಹದಿನೇಳರಿಂದ ಇಪ್ಪತ್ತು ಸಾವಿರ ತರ ಕಡಿಮೆ ಆಗಿದೆ. ಬಾಂಡ್ಯ ಸಾಮಾನು, ಮನೆ ಮನೆ ಬಳಕೆ ವಸ್ತುಗಳಲ್ಲಿ ಸಾಕಷ್ಟು ಬದಲಾವಣೆ, ಬರೀ five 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 percent G S T ಅನ್ನು ತಂದಿದ್ದ ಇಳಿಸಿದ್ದಾರೆ. ಈ ಹಿಂದೆ ಹನ್ನೆರಡು ಪರ್ಸೆಂಟ್ ಫೈವ್ ಪರ್ಸೆಂಟ್ ಬಂದಿದೆ. ಈ ರೀತಿ ನರೇಂದ್ರ ಮೋದಿ ಸರ್ಕಾರ ಇವತ್ತು ಈ ದೇಶದ ಒಂದು ಜನರ ಹಿತದೃಷ್ಟಿಯಿಂದ ಇವತ್ತು ಜಿ ಎಸ್ ಟಿ ದರವನ್ನು ಕಡಿಮೆ ಮಾಡಿರ್ತಕ್ಕಂಥದ್ದು ನಮ್- ನಮ್ಮೆಲ್ಲರಿಗೂ ಸಂತೋಷವನ್ನು ತಂದಿದೆ. ಈ ಕುಷ್ಟಗಿ ಮಂಡಲದ ವತಿಯಿಂದ ಇವತ್ತ ನಾವು ಎಲ್ಲರೂ ಸಂಭ್ರಮಾಚರಣೆಯನ್ನು ಮಾಡ್ತಾ ಇದ್ದೇವೆ. ಸಿಹಿ ಹಂಚಿ ಪಟಾಕಿ ಹೊಡೆಯುವ ಮೂಲಕ ಇವತ್ತ ಈ ಸಂಭ್ರಮಾಚರಣೆಯನ್ನು ಮಾಡ್ತಾ ಇದ್ದೇವೆ. ಇಷ್ಟ ಹೇಳಿ ನಾನು ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಇಳಿಸಿರುವ ನರೇಂದ್ರ ಮೋದಿ ಸರ್ಕಾರಕ್ಕೆ ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಭಾರತೀಯ ಜನತಾ ಪಕ್ಷಕ್ಕೆ, ಭಾರತೀಯ ಜನತಾ ಪಕ್ಷಕ್ಕೆ. ಆತ್ಮೀಯ.
ಆತ್ಮೀಯ ಬಂಧುಗಳೇ, ಈ ದಿನ ನರೇಂದ್ರ ಮೋದಿ ಸರ್ಕಾರದ ಈ ಶುಭ ದಿನ, ಈ ನಾಡಹಬ್ಬ ಆಗಿರ್ತಕ್ಕಂಥ ದಸರಾ ದಿನದ ಪ್ರಯುಕ್ತವಾಗಿ ಇಡೀ ದೇಶಾದ್ಯಂತ ಜಿ ಎಸ್ ಟಿ ಅನ್ನ ಟೂ ಪಾಯಿಂಟ್ ಜೀರೋ ಎರಡನೇ ಸ್ಲ್ಯಾಬ್ ಅನ್ನ ಜಾರಿಗೆ ತಂದಿದ್ದಾರೆ. ಇದರ ಮುಖಾಂತರವಾಗಿ ಬಡಬಗ್ಗರಿಗೆ ಆಗ್ತಕ್ಕಂಥ ಹೊರೆಯನ್ನ ಇಳಿಸುವ ನಿಟ್ಟಿನಲ್ಲಿ ಬಹಳ ಅನುಕೂಲಕರವಾದಂತ ಸ್ಲ್ಯಾಬ್ಗಳನ್ನ ಜಾರಿಗೆ ತಂದು, ಏನು ಕೇವಲ ಈ ಮುಂಚೆ ನಾಲ್ಕು ಐದು ಹಂತಗಳಲ್ಲಿ ಇದ್ದಂತ ಜಿ ಎಸ್ ಟಿ ದರವನ್ನ ಕೇವಲ ಎರಡು ಹಂತಕ್ಕೆ ತರುವುದರ ಮುಖಾಂತರವಾಗಿ ರೈತಾಪಿ ಜನರಿಗೆ ಬಹಳ ಅನುಕೂಲಕರ ಆಗತಕ್ಕಂತ ರೀತಿಯಲ್ಲಿ ರೈತರು ಖರೀದಿಸ್ತಕ್ಕಂತ ಎಲ್ಲಾ ಉಪಕರಣಗಳ ಮೇಲೆ ಇರ್ತಕ್ಕಂತ ಸಂಪೂರ್ಣ ತೆರಿಗೆಯನ್ನ ವಜಾಗೊಳಿಸುವುದರ ಮುಖಾಂತರವಾಗಿ ರೈತರ ಬೆನ್ನೆಲುಬಾಗಿ ನಿಂತಿರ್ತಕ್ಕಂತ ಭಾರತೀಯ ಜನತಾ ಪಕ್ಷದ ಈ ಒಂದು ಉನ್ನತವಾದಂತ ಸರ್ಕಾರ ಮತ್ತು ಆ ಸರ್ಕಾರದ ಆಡಳಿತದಲ್ಲಿರ್ತಕ್ಕಂಥ ಈ ದೇಶದ ಹೆಮ್ಮೆಯ ಪ್ರಧಾನಮಂತ್ರಿ ಆಗಿರ್ತಕ್ಕಂಥ ನರೇಂದ್ರ ಮೋದಿಜಿಯವರಿಗೆ ದೇಶದ ರೈತರ ಪರವಾಗಿ ಈ ದಿನ ನಾವು ಶುಭವನ್ನ ಕೋರುವುದರ ಮುಖಾಂತರವಾಗಿ ಮತ್ತು ಸಣ್ಣ ಪುಟ್ಟ ವರ್ತಕರಿಗೆ ಈ ಜಿ ಎಸ್ ಟಿ ದರದ ಲಾಭದ ಬಗ್ಗೆ ತಿಳಿ ಹೇಳುವುದರ ಮುಖಾಂತರವಾಗಿ ಈ ದಿನ ಸಂಭ್ರಮಾಚರಣೆಯನ್ನ ಈ ನಗರದಲ್ಲಿ ಆಯೋಜಿಸಿದ್ದೇವೆ. ಈ ಒಂದು ಸಂಭ್ರಮಾಚರಣೆಯನ್ನ ಕುರಿತು ಮಂಡಲದ ಅಧ್ಯಕ್ಷರಾಗಿರ್ತಕ್ಕಂಥ ಮಹಾಂತೇಶ್ ಬದಾಮಿಯವರವರು ಎರಡು ಮಾತುಗಳನ್ನು ಹೇಳ್ಬೇಕಂತೇಳಿ ಕೇಳ್ಕೊತೇನೆ.
ಬೋಲೋ.
ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಮತ್ತಷ್ಟು ಮಾಹಿತಿಗಾಗಿ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ Chanakya express YouTube channel.